ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಂ ಗಣಪತಯೇ.
ಚಾಲನೆ ನೀಡಲಿದ್ದಾರೆ. ಆಗಮಿಸ್ತಕ್ಕಂಥ ಎಲ್ಲರೂ ಸಹ ಸಹಕರಿಸಬೇಕಾಗಿ ಕೇಳ್ಕೊಳ್ತೀನಿ.
ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ಹರ್ತಾಸಿ, ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ, ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ. ಋತಂ ವಚ್ಮಿ, ಸತ್ಯಂ ವಚ್ಮಿ, ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವಧಾತ.
ಪ್ರಾರ್ಥನೆ ಮಾಡೋಣ. ನಾವೆಲ್ಲ ಒಟ್ಟಾಗಿ ಬಾಳಿ ಬದುಕೋಣ, ಪ್ರೀತಿ ವಾತ್ಸಲ್ಯದಿಂದ ಇರೋಣ. ಮತ್ತು ಈ ವರ್ಷ ಒಳ್ಳೆ ಮಳೆ ಬೆಳೆ ಬರಲಿ, ಸಮೃದ್ಧಿ ಆಗಲಿ, ಪ್ರೀತಿ ವಾತ್ಸಲ್ಯದಿಂದ ಬೆಳೆಯುವಂಥ ಶಕ್ತಿಯನ್ನು ಕೊಡಪ್ಪ ಅಂತೇಳಿ ಗಣೇಶನಿಗೆ ನಾವು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದಿನ ದಿನಗಳಲ್ಲಿ ಕೂಡ ನೀವು ಹಬ್ಬ ಹರಿದಿನಗಳೆಲ್ಲ ಒಟ್ಟಾಗಿರಿ, ಅಭಿವೃದ್ಧಿ ಕೆಲಸಗಳಲ್ಲಿ ಒಟ್ಟಾಗಿರಿ. ರಾಜಕೀಯ ಒಂದು ವಾರಕ್ಕೆ ಮನಸ್ತಾಪ ಮಾಡ್ಬೇಕು ಬೇಡ್ರಿ, ಯಾರಿಗೆ ಬೇಕೋ ಅವ್ರಿಗೆ ಓಟ್ ಹಾಕಿರಿ. ಆದ್ರೆ.
ಅಪನಿಲಯಂತ ಶ್ರೀರ್ಮೇ ಭಜತು ಅಲಕ್ಷ್ಮೀರ್ಮೇ ನಶ್ಯತು ವಿಷ್ಣುಮುಖಾ ವೈ ದೇವಾಃ ಗಂಧೋ ವಿರಿವಾನ್ ಲೋಕಾನ್ನಪದಯ್ಯಮಭ್ಯಜಯನ್ನ ತೈರ್ವರ್ಧಸ್ವಮಾಯುಷ್ಯ ಆರೋಗ್ಯಮಾವೀಧ ಸ್ವಮಾಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲಿ ಕೇಳು ಕಂಡು ಅರಿಯದಂಥ ಒಂದು ವಿಜಯೋತ್ಸವ ಇದು. ಇದು ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂಥ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಬಗೆರೆಯಲ್ಲಿ ಇವತ್ತು ವಿಶೇಷವಾಗಿ ಅಂದರೆ ಭಾಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನು ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೆರೆಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನು ತರಿಸಿ ಇವತ್ತು ಅದ್ರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡೋಂಥ ಕೆಲಸ ಆಗ್ತಾ ಇದೆ.
ಸರ್,
ಈಗ BJP, Congress ಮತ್ತೆ JDS ಅನ್ನೋದು ಪಕ್ಷ. ಆಮೇಲೆ ಇವತ್ತು ನೀವೆಲ್ಲರೂ ಕೇಳಿದ್ದೀರಾ, ಮುಸ್ಲಿಂ ಬಾಂಧವರು ಒಂದು ಮಾತು ಹೇಳ್ತಾ ಇದ್ದಾರೆ, ನೀವು ಹಿಂದೂಗಳನ್ನ ಏನಾದ್ರೂ ಆ ಒಂದು ನಿಮ್ಮ ಈ ಕಾರ್ಯಕ್ರಮದಲ್ಲಿ ಬಿಟ್ಕೊಂತೀರಾ ಅಂದ್ರೆ ನಮ್ಗೆ ಈ ತರ ಗೌರ್ಮೆಂಟೇ ಬೇಡ ಅಂತ ಹೇಳೋದನ್ನ ತಾವೇ ಮಾಧ್ಯಮ ಮುಖಾಂತರ ನೋಡಿಸ್ತಾ ಇದ್ದೀರಾ. ಹಾಗಾಗಿ ಅವ್ರು ಮಾಡಿದ್ದು ಸರಿನೋ ತಪ್ಪು ಅಂತ ಇವತ್ತು ನಾವ್ಯಾರು ಹೇಳೋದು ಬೇಡ, ಕರ್ನಾಟಕ ಜನತೆ ಹೇಳ್ತಾ ಇದ್ದಾರೆ. ಅದು ನಿಮಗೂ ಕೂಡ ಈಗಾಗಲೇ ಅದರ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಹಿಂದೂ ಏನು ನಂಬಿಕೆ ಇತ್ತು, ಸಂಪ್ರದಾಯ ಇತ್ತು, ಅದಕ್ಕೆ ಧಕ್ಕೆ ತರೋದು ಬೇಡ ಅನ್ನೋದು ಒಂದೇ ಒಂದು ವಿಚಾರನ ಇಡೀ ಕರ್ನಾಟಕ ಜನತೆ ಹೇಳ್ತಾ ಇರೋದು. ನಾವ್ ಹೇಳ್ತಾ ಇರೋದಲ್ಲ, ಇಲ್ಲ ಒಬ್ಬ ವ್ಯಕ್ತಿ ಹೇಳ್ತಾ ಇಲ್ಲ, ಒಬ್ಬರ ವ್ಯಕ್ತಿನ ನಿಂದನೆ ಯಾರೂ ಮಾಡ್ತಾ ಇಲ್ಲ. ಇದು ಪರಂಪರೆ ಇರೋಂಥ ಒಂದು ವಿಜಯದಶಮಿ ದಿನ ನಡ್ಕೊಂಬಂದಿರೋಂಥದ್ದನ್ನ ಸಾವಿರಾರು ವರ್ಷಗಳಿಂದ ತಾವೆಲ್ಲ ಕಂಡಿದ್ದೀರಿ. ಹಾಗಾಗಿ ಇದಕ್ಕೆ ಮಸಿ ಬಳಿಯಂಥದ್ದನ್ನ ಇಲ್ಲ ಯಾರೋ ಒಬ್ಬ ವ್ಯಕ್ತಿನ ದೂಷಣೆ ಮಾಡೋದಕ್ಕೆ ಯಾವುದೇ ಇದಿಲ್ಲ. ಹಾಗಾಗಿ ಏನು ಪರಂಪರೆ ಇತ್ತು, ಸಂಸ್ಕಾರ ಇತ್ತು, ಸಂಸ್ಕೃತಿ ಇತ್ತು, ಅದನ್ನ ನಡ್ಕೊಂಬರೋದನ್ನ ಹಾಗೆ ನಡ್ಕೊಂಡು ಹೋಗೋಕೆ ಬಿಟ್ಟರೆ ಸಾಕಾಗಿದೆ.
ಈ ಲೇಡಿನ ಬಿಟ್ಟು ಮತ್ತಾರನ್ನ ನೇಮಿಸಿದ್ರೆ ದಸರಾ ಉತ್ಸವಕ್ಕೆ ಕಳೆ ಬರ್ತಾಯಿತ್ತು ಅನ್ನೋದು ಅಭಿಪ್ರಾಯ ಸರ್.
ನಮಗೆ ಪಾಪ ಹೆಣ್ಣು ಮಗು ಬಗ್ಗೆ ಇನ್ನೊಬ್ಬರ ಬಗ್ಗೆ ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ಇದು ಒಂದು ಹಿಂದುತ್ವದ ಒಂದು ಸಂಕೇತ, ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಿರೋಂಥದ್ದನ್ನ ಇದು ಯಾರಾದ್ರೂ ಒಬ್ಬರ ಗಣ್ಯ ವ್ಯಕ್ತಿನೋ ಇಲ್ಲ ಯಾರನ್ನ ಮಹನೀಯರನ್ನೋ ವ್ಯಕ್ತಪಡಿಸ್ಬೋದಾಗಿತ್ತು ಅನ್ನೋದು ಒಂದು ಇಡೀ ಕರ್ನಾಟಕದ ಜನತೆಯ ಒಂದು ಧ್ವನಿ.
ಒಂದು ನಿರೂಪಣೆ ನಾನು ಹೇಳೋದೇನಂತಂದರೆ, ಮಾಡಿ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಗಣೇಶನಿಡಿ, ಬಟ್ ಊರಿಗೊಂದು ಗಣೇಶ ಮಾಡಿ, ಊರಿಗೊಂದು ಗಣೇಶ, ಮನೆಗೊಂದು ಗಣೇಶ ಆದರೆ ಈ ಥರ ಕಾರ್ಯಕ್ರಮಗಳು ಸಾವಿರಾರು ಬರ್ತವೆ, ಎಲ್ಲರೂ ಮುಂದೆ ಬರ್ತಾರೆ, ಎಲ್ಲರಿಗೂ ಸಂತೋಷ ಆಗುತ್ತೆ. ಈ ರೀತಿ ವಿಜೃಂಭಣೆಯಿಂದ ಮಾಡಿದಾಗ ನಮ್ಮ ಒಂದು ಹಿಂದುತ್ವ, ನಮಗೇನು ಒಂದು ಸನಾತನ ಧರ್ಮ ಅಂತ ಏನು ಹೇಳ್ತೀವೋ ಅದನ್ನು ಕಾಪಾಡ್ಕೊಂಡು ಹೋಗ್ಬೋದು. ಧರ್ಮ ಉಳಿದ್ರೆ ದೇಶ ಉಳಿತದೆ, ದೇಶ ಉಳಿದ್ರೆ ನಾವು ಉಳಿತೀವಿ. ಸೊ ಹಾಗಾಗಿ ಒಗ್ಗಟ್ಟಾಗಿ ಎಲ್ಲರೂ ಮಾಡ್ರಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರಿಗೂ ಕೇಳ್ಕೊತೀನಿ. ಕೃಷ್ಣಪ್ಪ ಅಂತ.
ನಾವು ಚಿಕ್ಕಂದಿನಿಂದನೂ ಒಂದು ಆನೆ ಕರೆಸಿ ಇಲ್ಲಿ ದಸರಾ ರೀತಿ ಮೆರವಣಿಗೆ ಮಾಡಿ ಗಣೇಶೋತ್ಸವ ಮಾಡ್ಬೇಕಂತೇಳಿ ಭಾಳ ಆಸೆ ಇತ್ತು. ಎಲ್ಲ ತೂಬಗೆರೆ ಚಾವಡಿ ಏನು ಗಣಪತಿ ಒಂದು ಸಮಿತಿ ಪರವಾಗಿ ಇವತ್ತು ತೂಬಗೆರೆಯಲ್ಲಿ ಆನೆ ಕರೆಸಿ ಆನೆಯಲ್ಲಿ ಅಂಬಾರಿ, ಮೈಸೂರು ದಸರಾ ಅಂಬಾರಿ ಹೆಂಗೆ ಕುಂಡಿಸ್ತಾರೆ ಅಂಬಾರಿ ಕುಂಡಿಸಿ ಅದರಲ್ಲಿ ವಿಶೇಷವಾಗಿ ಗಣಪತಿಯ ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಇಡೀ ಊರೆಲ್ಲ ಅದ್ ಮೆರವಣಿಗೆ ಮಾಡಿ ಭಾಳ ವಿಜೃಂಭಣೆಯಿಂದ ಇವತ್ತು ಏನು ಗಣಪತಿಯ ಒಂದು ವಿಸರ್ಜನೆ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೀತು. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು, ಯುವಕರು, ಈ ಗ್ರಾಮದ ಎಲ್ಲ ಬಂಧು ಮಿತ್ರರಿಗೆಲ್ರಿಗೂ ಕೂಡ ಈ ಮೂಲಕ ಅನಂತ ಅನಂತವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ತೂಬಗೆರೆ ಹೋಬಳಿ ಇತಿಹಾಸದಲ್ಲಿ ಈ ಥರ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ಆಗಿರಲಿಲ್ಲ. ನಾವೆಲ್ಲ ಮೈಸೂರಲ್ಲಿ ನೋಡ್ತಾ ಇದ್ವಿ, ಮೈಸೂರು ದಸರಾ ಅಂಬಾರಿ ಆನೆ ಬರುವಂಥದ್ದು ಮೈಸೂರಲ್ಲಿ ನೋಡ್ತಾ ಇದ್ವಿ. ಇವತ್ತು ತೂಬಗೆರೆಯಲ್ಲಿ ಚಾವಡಿ ಗಣೇಶನ ಹೊತ್ತಿರುವಂಥ ಅಂಬಾರಿ ಆನೆನ ನಾವು ಲೈವಲ್ಲಿ ನೋಡುವಂಥ ಅವಕಾಶನ ಚಾವಡಿ ಗೆಳೆಯರ ಬಳಗದ ವತಿಯಿಂದ ತೂಬಗೆರೆ ಮಧು ಮತ್ತು ಅವರ ಸ್ನೇಹಿತರ ಬಳಗದವರು ತೂಬಗೆರೆಗೆ ಗಣೇಶನ ಆನೆಯಲ್ಲಿ ಮೆರವಣಿಗೆ ಮಾಡಬೇಕು, ಅಂಬಾರಿಯಲ್ಲಿ ಕುಂಡ್ರಿಸ್ಕೊಂಡು ಮೆರವಣಿಗೆ ಮಾಡಬೇಕು ಅಂತೇಳಿ. ಆ್ಯಕ್ಚುಲಿ ಇದನ್ನ ಹೇಳ್ಬೇಕಂದ್ರೆ ಜೂನಲ್ಲಿ ಈ ವಿಚಾರವಾಗಿ 3 ತಿಂಗಳ ಹಿಂದೆನೇ ಅವರು ಪರ್ಮಿಷನ್ಗೆ ಅಪ್ಲೈ ಮಾಡ್ಕೊಳ್ತಾರೆ. ಅಪ್ಲೈ ಮಾಡಿಕೊಂಡು ಎಲ್ಲ ಕಡೆ ಓಡಾಡಿದಾಗ ಆನೆ ತುಮಕೂರು ಬಂದು ಮಠದ್ದು, ತುಮಕೂರು ಮಠದ್ದು ಆನೆ, ಅದಕ್ಕೆ ಪರ್ಮಿಷನ್ ಬೇಕಾಗಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ, SP police ಡಿಪಾರ್ಟ್ಮೆಂಟಿಂದ ಮತ್ತು ತಹಸೀಲ್ದಾರ್ ಪರ್ಮಿಷನ್ಗಳು ಎಲ್ಲ ಬೇಕಾಗಿತ್ತು. ಈ ವಿಚಾರವಾಗಿ ಮೊದಲನೇದಾಗಿ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಮಧುವರ್ ಬ್ಯಾಚ್ ಅವರು ರಾತ್ರಿ ಹಗಲು ಕಷ್ಟ ಬಿದ್ದು ಹಗಲಿರುಳು ಎನ್ನಂಗೆ ಪ್ರತಿಯೊಬ್ಬರ ಆಫೀಸ್ಗಳಿಗೆ ಹೋದಾಗ ಕೆಲವು ಕೆಲವು ಸಮಸ್ಯೆಗಳು ಅಲ್ಲಿ ಉದ್ಭವ ಆಗ್ತಿದ್ವು. ಏನಂತ ಅಂದರೆ, ಈಗ ನಿಮ್ಮ ಹೋಬ್ಳಿಗೆ ಕೊಟ್ಟರೆ ಅಂದರೆ ಪ್ರತಿಯೊಬ್ಬರು ಕೇಳ್ತಾರೆ, ಆನೆದು ಅದಂತ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಂದ ನಮಗೆ ಸಮಸ್ಯೆ ಆಗ್ತದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಮಸ್ಯೆ ಆಗ್ತದೆ, ಲಾ ಆ್ಯಂಡ್ ಆರ್ಡರ್ ತೊಂದರೆ ಆಗುತ್ತೆ. ಆನೆನ ಅಲ್ಲಿ ಸ್ಥಳದಲ್ಲಿ ಹೋದಾಗ ಅಲ್ಲಿ ಕ್ರೌಡ್ ಜಾಸ್ತಿ ಆದರೆ ಆನೆನಾದರೂ ಅಲ್ಲಿ ಜಾಸ್ತಿ ಬೇರೆ ಥರ ವರ್ಣ ತಗೊಂಡ್ರು ಅಂದ್ರೆ ಅದು ಸಮಸ್ಯೆ ಆಗ್ತದೆ. ಅದೆಲ್ಲ ಸಮಸ್ಯೆಗಳು ನೋಡಿ ಪರ್ಮಿಷನ್ ಕೊಡೋದು ಭಾಳ ಕಷ್ಟ ಅಂತ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಂಗೆ ದೊಡ್ಡವ್ರ ಮುಖಾಂತರ ಯಾವುದೇ ರೀತಿ ಯಾವುದೇ ತೊಂದರೆ ಆಗ್ದಂಗೆ ನಾವು ನೋಡ್ಕೊಳ್ತೀವಿ, ಬಂದೋಬಸ್ತ್ ಮಾಡ್ಕೊಳ್ತೀವಿ. ನೀವು ಕಾನೂನುಬದ್ಧವಾಗಿ ಏನೇನಿದೆ ಎಲ್ಲ ಕಂಡೀಷನ್ಗಳನ್ನು ಹಾಕಿ ತಾವು ಯಾವ ರೀತಿ ಪರ್ಮಿಷನ್ ಕೊಡ್ತೀರಾ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಪರ್ಮಿಷನ್ ಕೊಡ್ತೀರಾ, ಯಾವ ಕಂಡೀಷನ್ ಪರ್ಮಿಷನ್ ಕೊಡ್ತಾ ಅದಕ್ಕೆಲ್ಲ ಬದ್ಧವಾಗಿರ್ತೀವಿ ಅಂತ ಹೇಳಿದಕ್ಕೆ ಅವರು ಪರ್ಮಿಷನನ್ನು ಫೈನಲ್ ಆಗಿ 2 ದಿವಸದಿಂದ, ಈ ಕಾರ್ಯಕ್ರಮಕ್ಕೆ 2 ದಿವಸದಿಂದ ಎಲ್ಲ ರೀತಿಯಾದಂಥ ಪರ್ಮಿಷನ್ಗಳು ಕನ್ಫರ್ಮ್ ಆಗಿ ಆನೆ ಇವತ್ತು ತರಿಸೋದಕ್ಕೆ, ಅಂಬಾರಿ ಮೇಲೆ ಮೆರವಣಿಗೆ ಮಾಡೋದಕ್ಕೆ ತೂಬಗೆರೆ ಬೀದಿಗಳಲ್ಲಿ ಪರ್ಮಿಷನನ್ನು ಸಿಕ್ತು. ಇದಕ್ಕೆ 3 ತಿಂಗಳಿಂದ ಓಡಾಡಿರೋದು ಮಧು ಮತ್ತು ಅವ್ರಿಗೆ ಎಳೆ ಬಳಗದವರು, ಅವರು ಚಾವಡಿ ಗಣೇಶ ಅವರೇ ಹೇಳೋದು, ಅವರೇ ಇದನ್ನು ಇವತ್ತೇನು ಅಂಬಾರಿ ನಡೀತು ಅದಕ್ಕೆಲ್ಲ ಕಾರಣ ಅವರೇನೆ. ಅದಕ್ಕೆ ಸಪೋರ್ಟಾಗಿ ನಿಂತಿದ್ದವರು ನಮ್ಮ ತೂಬಗೆರೆ ಕೃಷ್ಣಪ್ಪರು, ಕಿಟ್ಟಿ ಅಣ್ಣವರು, ತೂಬಗೆರೆ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಮೆಂಬರು. ಇವರೇ ಅವರು ಬಲವಾಗಿ ನಿಂತ್ಕೊಂಡು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗಬೇಕು, ಯಾವ ವಿಚಾರಗಳಿಗೆ ಯಾವ ಥರ ಪರ್ಮಿಷನ್ಗಳು ಬೇಕು ಅದೆಲ್ಲ ಐಡಿಯಾ ಕೊಟ್ಕೊಂಡು ಅವ್ರ ಕೈಲಾಗಿದ್ದು ಮಾಡಿದ್ರು. ಈ ವಿಚಾರವಾಗಿ KH Muniyappa ಸಾಹೇಬರು ಕೂಡ ಅವ್ರ ಕಡೆಯಿಂದನೂ ಕೆಲವು ಸಹಾಯ ಆಗಿದೆ. ಅದಕ್ಕೂ ನಮ್ಮ ದೊಡ್ಡಬಳ್ಳಾಪುರ ಶಾಸಕರಾದಂಥ ಧೀರಜ್ ಮುನ್ರಾಜ್ ಸಾಹೇಬರು ಕೂಡ ಬನ್ನೇರುಘಟ್ಟ ಡೆಪ್ಯೂಟಿ ಡೈರೆಕ್ಟರ್ಗೆ ಫೋನ್ ಮಾಡಿ ಖುದ್ದಾಗಿ ಮಾತಾಡಿ ಏನೇ ಬಂದರೂ ಆ ವಿಚಾರವಾಗಿ ನಾವು ಅವ್ರ ಜೊತೆಗೆ ಇರ್ತೀವಿ, ಪರ್ಮಿಷನನ್ನು ಕೊಡಿ ಅಂತ ಅವರು ಕೇಳ್ಕೊಂಡ್ರು ಧೀರಜ್ ಮುನ್ರಾಜ್ ಸಾಹೇಬರು. ಅವಾಗ ಕೂಡ ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನ್ರಾಜ್ ಸಾಹೇಬರು ಅವ್ರು ಹೇಳಿದ ಮೇಲೂ ಕೂಡ ಅವ್ರ ಅಧಿಕಾರಿಗಳು ಅದನ್ನು ಪರಿಗಣನೆ ತಗೊಂಡು ಯಾವ ರೀತಿಯಲ್ಲಿ ಏನೇನು ಮಾಡಬೇಕು ಕಾನೂನುಬದ್ಧವಾಗಿ ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಆ ರೀತಿ ಅದು ಎಲ್ಲ ಪರ್ಮಿಷನ್ ಸಿಕ್ಕಿದ ಮೇಲೆ ಇವತ್ತು ತೂಬಗೆರೆಗೆ ತುಮಕೂರು ಮಠದಿಂದ ಆನೆ ಬರುವಂಥ ಕೆಲಸ ಆಯಿತು. ಇವತ್ತು ನೀವೇ ನೋಡಿದ್ರಿ, ಇವತ್ತು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ರೆ ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಅಂದರೆ, ಮೈಸೂರಲ್ಲಿ ನಡೀತಾ ಇರುವಂಥ ಒಂದು ಅಂಬಾರಿ ಏನಿತ್ತು ಮೆರವಣಿಗೆ, ದಸರಾ ಮೆರವಣಿಗೆ ಆ ರೀತಿಯಲ್ಲೂ ಇತ್ತು. ಪ್ರತಿಯೊಬ್ಬರು ಬಂದು ಆನೆಯಿಂದ ಲಕ್ಷ್ಮೀ ತಾಯಿ ಆನೆಯಿಂದ ಆಶೀರ್ವಾದ ಪಡ್ಕೊಂಡ್ರು, ಮಕ್ಕಳು ಆಶೀರ್ವಾದ ಪಡ್ಕೊಂಡ್ರು. ಈ ಮಕ್ಕಳು ಪ್ರತಿ ಸಾರಿ ನಾವು ಹೋಗ್ಬೇಕಾದ್ರೆ ಆನೆ ಮೈಸೂರಿಗೆ ಹೋಗಿ ದಸರಾ ನೋಡೋಕ್ಕಾಗಲ್ಲ. ಈ ಸ್ಕೂಲ್ ಮಕ್ಕಳು ಎಲ್ಲ ಇವತ್ತು ಅರ್ಧ ದಿನ ಸ್ಕೂಲ್ಗೆ ರಜಾ ಕೊಟ್ಬಿಟ್ಟಿದ್ದಾರೆ ತೂಬಿನಲ್ಲಿ. ಏನಂದ್ರೆ ಈ ಅಂಬಾರಿಯನ್ನು ನೋಡಲಿ ಆನೆಯನ್ನ ಅಂತ. ಮಕ್ಕಳಿಗೆ ಎಷ್ಟು ಖುಷಿ ಆಗ್ತದೆ, ಒಂದು ಜೀವನದಲ್ಲಿ ಒಂದು ನೆನಪು ಅವ್ರಿಗೆ, ಸವಿ ನೆನಪು ಇವೆಲ್ಲ. ಸುತ್ತಮುತ್ತ ಹಳ್ಳಿಯಿಂದ ಸುಮಾರು ಒಂದು 3-4 ಸಾವಿರ ಜನ ಸೇರಿ ಇವತ್ತು ಅದ್ದೂರಿಯಾದಂಥ ಕಾರ್ಯಕ್ರಮ ನಡೀತು, ಯಶಸ್ವಿಯಾಗಿ.
ಅಂತ ನಾವು ತೀರ್ಮಾನ ಮಾಡಿಕೊಂಡು ಈ ಪ್ರಸ್ತಾವನೆಯನ್ನು ಇಟ್ಕೊಂಡು ಘನ ಸರ್ಕಾರದ ಮುಂದೆ ಇಟ್ಟಾಗ ನಮ್ಮ ಈ ಮನವಿಗೆ ಅರಣ್ಯ ಇಲಾಖೆ ಇರ್ಬೋದು ಹಾಗೂ ಮಾನ್ಯ ಸಚಿವರ ಕಾಳಜಿ ಇರ್ಬೋದು.